Jungle. Audio Jungle.
ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಬೆಂಗಳೂರು ನಗರದಲ್ಲಿ ಗುಂಡಿ ಗಂಡಾಂತರಗಳ ಬಗ್ಗೆ ಸಾಕಷ್ಟು ವರದಿಗಳು ಬಂದ ಹಿನ್ನೆಲೆ ಪಾಲಿಕೆ ಅಧಿಕಾರಿಗಳಿಗೆ ಗುಂಡಿ ಮುಚ್ಚಲು ಗಡುವನ್ನು ನೀಡಿದರು. ಈಗಾಗಲೇ ಗಡುವು ಮುಗಿದು ಹೋಗಿದ್ದು, ಪಾಲಿಕೆ ಆಯುಕ್ತರು ಈ ಸಂಬಂಧ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಈಗಾಗಲೇ ವಲಯ ಆಯುಕ್ತರೆಲ್ಲರೂ ಸಹ ಸೇರಿಕೊಂಡು ಎಲ್ಲರೂ ರಜಾ ದಿನಗಳಲ್ಲೂ ಕೆಲಸ ಮಾಡಿ ಗುಂಡಿ ಗಂಡಾಂತರಗಳನ್ನು ಮುಗಿಸುವ ಕೆಲಸವನ್ನು ಮಾಡಿದ್ದಾರೆ. ಹೀಗಾಗಿ ಎಲ್ಲೂ ಸಹ ಅಡೆತಡೆಗಳು ಕೊಂಚ ಬಂದರೂ ಸಹ ಅವೆಲ್ಲವನ್ನು ಸಹ ನಿವಾರಿಸಿಕೊಂಡು ಪಾಲಿಕೆ ವಲಯ ಆಯುಕ್ತರು ಈ ಒಂದು ಕೆಲಸದಲ್ಲಿ ತೊಡಗಿರುವುದು ಕಂಡುಬಂದಿದೆ. ಇದರ ಜೊತೆಗೆ ಮೇಲ್ಸೇತುವೆ ಹಾಗೂ ಕೆಳ ಸೇತುವೆಯಲ್ಲೂ ಸಹ ಸಕ್ರಿಯವಾಗಿ ಗುಂಡಿಗಳನ್ನು ಮುಚ್ಚುವ ಹಾಗೂ ಕಾರ್ಯನಿರ್ವಹಿಸುವ ಸಂಬಂಧ ಎಲ್ಲ ವಲಯ ಸಿಬ್ಬಂದಿಗಳಿಗೆ ಹಾಗೂ ವಲಯ ಆಯುಕ್ತರಿಗೆ ಸೂಚನೆ ನೀಡಿದ್ದೇನೆ ಎಂದು ಈ ವೇಳೆ ತುಷಾರ್ ಗಿರಿನಾಥ್ ಅವರು ತಿಳಿಸಿದರು.
ಹದಿನಾಲ್ಕು ದಿನ ದಿನ ಟೈಮ್ ಇತ್ತು. ಮಾನ್ಯ ಉಪಮುಖ್ಯ ಮಾನ್ಯ ಮುಖ್ಯಮಂತ್ರಿಯವರು ನಗರ ಪ್ರದಕ್ಷಿಣಕ್ಕಾಗಿ ಹೋದಾಗ ಅವರು ಇಪ್ಪತ್ತು ತಾರೀಕು ಅಂತ ಹೇಳಿದರು. ನಾವು ನಮ್ಮ ಕಡೆಗೆ ಹದಿನೇಳನೇ ತಾರೀಕು ಆಂತರಿಕವಾಗಿ ಫಿಕ್ಸ್ ಮಾಡಿಕೊಂಡಿದ್ದೇವೆ. ಅಂದರೆ ನಮ್ಮ ಎಲ್ಲ ಇಂಜಿನಿಯರ್ಸ್ ನಾವು ಸೇರಿಕೊಂಡು ಹದಿನೇಳನೇ ತಾರೀಕಿಗೆ ಎಲ್ಲ ಮುಗಿಸ್ಬೇಕು ಅಂತ. ಆದರೂ ಸಹ ಇವತ್ತಿನ ಪರಿಸ್ಥಿತಿಯಲ್ಲಿ ನಾವು ರಿವ್ಯೂ ಮಾಡುವಾಗ ಇನ್ನೂ ಎರಡು ದಿವಸ ಬೇಕು. ಅದರಲ್ಲಿ ತೊಂದರೆ ಏನಾಗ್ತಾ ಇದೆ ಅಂದರೆ, ದಿನನಿತ್ಯ ನಮಗೆ ಒಂದು ಸಾವಿರ ಮುನ್ನೂರು ಸಾವಿರ ನಾಲ್ಕುನೂರು ರಸ್ತೆ ಗುಂಡಿ ಗಮನದಲ್ಲಿ ಹೊಸ ಆಕ್ಷೇಪಣೆಗಳು, ಹೊಸ ಕೊರತೆಗಳು ಬರ್ತಾ ಇದೆ. ಒಂದು ಕೊರತೆಯಲ್ಲಿ ಬರ್ತಾ ಇದೆ ಒಂದು ಸಾವಿರದ ಮುನ್ನೂರು, ಒಂದು ಸಾವಿರದ ನಾಲ್ಕುನೂರು. ಅದರಲ್ಲಿ ಮುನ್ನೂರು ನಾಲ್ಕುನೂರು ರಿಜೆಕ್ಟ್ ಆಗಿಬಿಡುತ್ತೆ. ಯಾಕಂದರೆ ಕೆಲವು ಸಲ ಫುಟ್ಪಾತ್ ಹೇಳ್ತಾರೆ, ಕೆಲವು ಸಲ ಇದನ್ನು ಕರ್ ಸ್ಟ್ರೀಟ್ ಲೈಟ್ ಇಲ್ಲ ಅಂತ ಹೇಳ್ತಾರೆ. ಒಂದು ಸಾವಿರ ಒಂದು ಸಾವಿರದ ದಿನನಿತ್ಯ ಬರ್ತಿರುವುದರಿಂದ ಮತ್ತು ನಾವು ದಿನನಿತ್ಯ ಅರೌಂಡ್ ಎಂಟು ಏಯ್ಟ್ ಹಂಡ್ರೆಡ್ ಗುಂಡಿಗಳು ಮುಚ್ತಾ ಇರುವುದರಿಂದ ಅಲ್ಲಿ ಸ್ವಲ್ಪ ಕ್ಯಾಚಪ್ ಮಾಡಬೇಕಾಗಿರುತ್ತದೆ. ಹಳೇದು ಅವರು ಯಾವ ಟೈಮ್ಗೆ ಹೇಳಿದರು ಆ ಟೈಮ್ಗೆಲ್ಲ ಗುಂಡಿ ಮುಕ್ತಾಯ ಆಗಿದೆ. ಅದನ್ನು ಬಿಟ್ಟು ಕೂಡ ನಾವು ಬ್ಯಾಡ್ ರೀಚಸ್ ಐಡೆಂಟಿಫೈ ಮಾಡಿದ್ದೀವಿ. ಅದು ಗುಂಡಿ ಡೆಫಿನೇಷನ್ನಲ್ಲಿ ಬರುವುದಿಲ್ಲ, ಆದರೂ ಸಹ ತಮ್ಮೆಲ್ಲ ಡೆಫಿನೇಷನ್ನಲ್ಲಿ ಬರುತ್ತೆ. ರಸ್ತೆ ಕೆಟ್ಟೋಗಿದೆ ಇತ್ಯಾದಿ, ಗುಂಡಿ ಬೇರೆ ಥರ ಇರುತ್ತೆ. ಆದರೂ ಸಹ ನಾವು ಆ ಬ್ಯಾಡ್ ರೀಚಸ್ನು ಕೂಡ ಆಯ್ಕೆ ಮಾಡಿಕೊಂಡು ಅಲ್ಲಿನೂ ಕೂಡ ಕೆಲಸ ಮಾಡಿದ್ದೇವೆ. ಹೀಗಾಗಿ ನೀವು ರಸ್ತೆ ಗುಂಡಿ ಗಮನ ನೀವು ನೋಡಿದಲ್ಲಿ ಅಲ್ಲಿ ಮೂರು ಸಾವಿರ ಅಷ್ಟು ನಾವು ಗುಂಡಿಗಳು ಬರೀ ರಸ್ತೆ ಗುಂಡಿ ಗಮನದಲ್ಲಿ ಏನು ಬಂದಿದೆ ಮಾಡಿದ್ದೀವಿ. ಅದನ್ನು ಬಿಟ್ಟು ಕೂಡ ಅದಷ್ಟೇ ನಾವು ಔಟ್ಸೈಡ್ ಗುಂಡಿಗಳು ನಾವು ಈಗ ಅದನ್ನು ಎಂಟ್ರಿ ಮಾಡಬೇಕು ರಸ್ತೆಯನ್ನು. ಅಂದರೆ ನಮ್ಮ ಇಂಜಿನಿಯರ್ ಐಡೆಂಟಿಫೈ ಮಾಡಿದ್ದು ಅರೌಂಡ್ ಮೂರು ಸಾವಿರ ಇದೆ, ಅದನ್ನು ಕೂಡ ಮುಗಿಸಿದ್ದೇವೆ. ಸೊ ಆರು ಸಾವಿರ ಗುಂಡಿಗಳು ನಾವು ಮಾಡಿದ್ದೇವೆ. ಒಂದು ಸಾವಿರ ಹಿಂದೆ ಇತ್ತು, ಈ ಆರು ಸಾವಿರ ಗುಂಡಿಗಳು ಮಾಡಿದ್ದೇವೆ. ಮತ್ತು ಇದರಲ್ಲಿ ಕೂಡ ಲೆಕ್ಕ ನಾವು ಮಾಡ್ತಾನೆ ಇದ್ದೇವೆ, ಯಾಕಂದರೆ ದಿನನಿತ್ಯ ಡೈನಮಿಕ್ ಇದೆ. ಇದು ಸರಾಸರಿ ಇವತ್ತಿನ ಮಾಹಿತಿ ಪ್ರಕಾರ ನಮ್ಮ ಈಗ ತಯಾರು ಮಾಡ್ತಾ ಇದ್ದಾರೆ ನಮ್ಮ ಎಲ್ಲ ಇಂಜಿನಿಯರ್ಸು ಮತ್ತು ಮುಖ್ಯ ಅಭಿಯಂತರರು ತಯಾರು ಮಾಡಿಕೊಂಡು ಮಾನ್ಯ ಉಪಮುಖ್ಯಮಂತ್ರಿಯವರು ತಮಗೆ ಅಧಿಕೃತವಾಗಿ ಮುಂದೆ ತಮ್ಮ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ತಿಳಿಸ್ತಾರೆ ಎಷ್ಟಾಯಿತು ಇತ್ಯಾದಿ ಇತ್ಯಾದಿ ವಿಚಾರಗಳು ಎಲ್ಲ ಕಂಪ್ಲೀಟಾಗಿ ಹೇಳ್ತಾರೆ. ನಮ್ಮದು ಪ್ರೊವಿಷನಲ್ ಫಿಗರ್ಸ್ ಇದೆ, ಪ್ರೊವಿಷನಲ್ ಫಿಗರ್ಸ್ ಇದೆ, ಇದರಲ್ಲಿ ಹೆಚ್ಚು ಕಡಿಮೆ ಆಗ್ತದೆ. ಆದರೂ ಸಹ ಅಲ್ಲಿವರೆಗೂ ಬಂದಾಗ ಕರೆಕ್ಟಾಗಿ ವಿವರ ಇರುತ್ತೆ. ಇದನ್ನು ಬಿಟ್ಟು ಕೂಡ ಬ್ಯಾಡ್ ರೀಚಸ್ ನಾವು ಲೆಕ್ಕ ಮಾಡಿದರೆ ಮೂವತ್ತೆರಡು ಸಾವಿರ ಎರಡು ನೂರು ಚದರ್ ಮೀಟರ್ ಬ್ಯಾಡ್ ರೀಚಸ್ ಮಾಡಿದ್ದೀವಿ. ಅಂದರೆ ಅದು ನಾವು ರೋಡ್ ರೀಸರ್ಫೇಸಿಂಗ್ ಕೆಲಸ ಬೇರೆ ಮಾಡಬೇಕು, ಆದರೂ ಸಹ ರೋಡ್ ಅಷ್ಟು ಮಟ್ಟಕ್ಕೆ ಕೆಟ್ಟು ಹೋಯಿತು ಅಂದರೆ ಆ ಬ್ಯಾಡ್ ರೀಚಸ್ ಅಂತ ಮಾಡಿಕೊಂಡು ಮೂವತ್ತೆರಡು ಸಾವಿರ ಎರಡು ನೂರ ಮಾಡಿದರೆ ಅದರಲ್ಲಿ ನಾಲ್ಕು ಸ್ಕ್ವೇರ್ ಮೀಟರ್ ಒಂದು ಬ್ಯಾಡ್ ಪ್ಯಾಚ್ಗೆ ಇರುತ್ತೆ, ಎರಡು ಮೀಟರ್ ಬೈ ಎರಡು ಮೀಟರ್ ಅಂತ ತಿಳ್ಕೊಡ್ರಿ. ಅಂದರೆ ಎಂಟು ಸಾವಿರ ಅಷ್ಟು ಬ್ಯಾಡ್ ರೀಚಸ್ ಮಾಡಿದ್ದೀವಿ. ಅಂದರೆ ಮೂರು ಸಾವಿರ ಎಂಟುನೂರ ಎಂಬತ್ತಾರು ನಾವು ಈ ಮಳೆಗಾಲದಲ್ಲಿ ಮಾಡಿರುವ ಗುಂಡಿಗಳಲ್ಲಿ ಇತ್ತೀಚೆಗೆ ಮೂರು ಸಾವಿರ ಮಾಡಿದ್ದೀವಿ ಈ ಗಡುವು ಕೊಟ್ಟ ಮೇಲೆ. ಅದರಲ್ಲಿ ಇದೆಷ್ಟು ಮೂರು ಸಾವಿರ ಔಟ್ಸೈಡ್ ಇರ್ಬೋದು, ನಾವು ಎಂಟ್ರಿ ಮಾಡಬೇಕು, ಅದಕ್ಕೆ ಜನರು ಕೊಟ್ಟಿಲ್ಲ, ನಾವೇ ಹುಡ್ಕಾಡ್ಕೊಂಡು ಮಾಡಿದ್ದೀವಿ ಅಂತ ಇದಕ್ಕೆ ಅಷ್ಟೇ ಪಟ್ಟು ಇರಬೇಕು ಅಂತ ನಮ್ಮ ಭಾವನೆ. ಅದು ನಾವು ತಿಳ್ಕೊಂಡು ಕರೆಕ್ಟಾಗಿ ಹೇಳ್ತೀವಿ. ಸೊ ಆರು ಸಾವಿರ ಅಷ್ಟಕ್ಕೆ ಆಗಿರ್ಬೋದು. ಮೂವತ್ತೆರಡು ಸಾವಿರ ಎರಡು ನೂರು ಹಾಟ್ ಮಿಕ್ಸ್ ಬರೀ ಇವರು ಆರ್ ಐನಲ್ಲಿ ನಮ್ಮ ರೋಡ್ ಇನ್ಫ್ರಾಸ್ಟ್ರಕ್ಚರ್ನಲ್ಲಿ ಮೇಜರ್ ರೋಡ್ಗೆ ಬ್ಯಾಡ್ ಪ್ಯಾಚಸ್ನಲ್ಲಿ ಕವರ್ ಆಗಬೇಕಾದ್ರೆ ಎಂಟು ಸಾವಿರ ಮಿನಿಮಮ್ ಬ್ಯಾಡ್ ಪ್ಯಾಚಸ್ ಕವರ್ ಆಗಿದೆ. ಮತ್ತು ಒಂಬತ್ತುವರೆ ಸಾವಿರ ನಾವು ಕೋಲ್ಡ್ ಮಿಕ್ಸ್ ಬ್ಯಾಗ್ ಅಂದರೆ ಇಪ್ಪತ್ತೈದು ಕೆ ಜಿದು ಬ್ಯಾಗ್ಸ್ ಅರೌಂಡ್ ಒಂಬತ್ತು ಸಾವಿರ ಒಂಬತ್ತುವರೆ ಸಾವಿರ ಕೊಟ್ಟಿದ್ದೀವಿ. ಅದು ಕೂಡ ಒಂದು ಒಂದು ಎರಡು ಬ್ಯಾಗ್ ಒಂದು ದೊಡ್ಡ ಗುಂಡಿಗೆ ಬೇಕು, ಒಂದು ಬ್ಯಾಗ್ ಒಂದು ಕೆಲವು ಗುಂಡಿಗೂ ಕೂಡ ಬೇಕಾಗಿರುತ್ತೆ. ಆ ಲೆಕ್ಕ ಮಾಡಿದರೆ ಅಲ್ಲಿ ಐದು ಸಾವಿರ ಗುಂಡಿಗಳು ಇವರು ಮುಗಿಸಿದ್ದಾರೆ. ಬಟ್ ಅದಕ್ಕೆ ಲೆಕ್ಕ ಇನ್ನು ನಾವು ಮಾಡಬೇಕು. ಹೀಗಾಗಿ ಎಲ್ಲ ಕೆಲಸ ನಾವು ಜೋರಾಗಿ ಮಾಡ್ತಾ ಇದ್ದೇವೆ. ಬರೀ ರಸ್ತೆ ಗುಂಡಿ ಗಮನದಲ್ಲಿ ಹೊಸದಾಗಿ ಏನು ಪಿಟ್ ತೋರಿಸ್ತಾ ಇದ್ದಾರೆ ಅದು ಇಲ್ಲ, ಅದಕ್ಕಿಂತ ಎರಡು ಪಟ್ಟು ಕೆಲಸ ಜಾಸ್ತಿ ಹೊರಗಡೆ ನಡೀತಾ ಇದೆ. ಅದು ಇದರಲ್ಲಿ ಹಾಕ್ಕೊಂಡು ನಾವು regularise ಮಾಡ್ತೇವೆ.
Jet patches, jet patches.
ಜಟ್
ಸರ್, ಈಗ ಡಿ ಸಿ ಎಂ ಅವ್ರು ಕೊಟ್ಟಿದ್ದಂಥ ಗಡುವೇನಿದೆ ಸರ್, ಆದರೂ ಅವ್ರು ಕೊಟ್ಟಾಗ ಎಷ್ಟು ಗುಂಡಿಗಳಿದ್ವು, ಅವ್ರು ಕೊಟ್ಟಿದ್ದ ಗಡುವು ಕೊಟ್ಟಿದ್ದ ಗುಂಡಿಗಳು ಮುಕ್ತಾಯ ಆಗಿದೆಯಾ? ಎಷ್ಟಂತ ಅಂಕಿ ಅಂಶ ಸರ್ ಅದು?
ಅದು ಕರೆಕ್ಟ್, ಹೌದು ಹೌದು, ಅದು ಆಗಿ ಅದರಕ್ಕಿಂತ ಎರಡು ಮೂರು ಪಟ್ಟು ಮಾಡಿದ್ದೀವಿ.
ಅವು ಎಷ್ಟು ಸರ್ ಅದು?
ಆ ಟೈಮ್ಗೆ ಆರು ಎರಡೂವರೆ ಸಾವಿರ ನೀವು
ಎಷ್ಟು ಸರ್?
ಓಕೆ, ಎರಡು ಸಾವಿರದ ಏಳ್ನೂರ ತೊಂಬತ್ಮೂರನ್ನ ಅವ್ರು ಹೇಳಿದ್ರು ಸರ್.
ಏಳನೇ ತಾರೀಕಿಗೆ ಕೇಳುವಾಗ ಕರೆಕ್ಟ್ ಎರಡು ಸಾವಿರ ಐದುನೂರು ಅಂತ ತಿಳ್ಕೊಳ್ಳೋಣ.
ಹ್ಞೂ
ಓಕೆ,
ಅವರು ಹೇಳಿದ್ದು ಯಾವಾಗ ಏಳನೇ ತಾರೀಕಿಗೆ ಹೇಳಿದ್ದು.
ಹಾಂ,
ಅದು ಆಗಿ ಮೂರು ಸಾವಿರ ನಾವು ಮಾಡಿದ ಮೇಲೆ ಕೂಡ ಈಗ ಒಂದು ಸಾವಿರ ಮುನ್ನೂರು ಈಗಲೂ ಕೂಡ ನಿನ್ನೆ ಬಂದಿದೆ.
ಗುಂಡಿಗಳು ಸರ್.
ಗುಂಡಿಗಳು ಫೋಟೋ ಹಾಕಿ ಜನರು ಹಾಕ್ತಾ ಇದ್ದಾರೆ, ನೀವು ಕೂಡ ನೋಡಬಹುದು.
ಹ್ಞೂ ಹ್ಞೂ ನಿನ್ನೆ ಒಂದೇ ದಿನ.
ರಸ್ತೆ ಗುಂಡಿ ಗಮನ ಗ್ಯಾಪ್ನಲ್ಲಿ ಇವತ್ತು ನಾವು ಓಪನ್ ಮಾಡ್ಲಿಕ್ಕೆ ಹೋದಾಗ ಒಂದ್ ಸಾವಿರ ಮುನ್ನೂರು ಇದೆ. ನಾವು ಆ ಪೀರಿಯಡ್ನಲ್ಲಿ ಈಗಾಗಲೇ ಮೂರು ಸಾವಿರ ಮಾಡಿದೀವಿ ನಮ್ಮ ಆ್ಯಪ್ ಪ್ರಕಾರ, ಪ್ಲಸ್ ಮೂರು ಸಾವಿರ ಔಟ್ಸೈಡ್ ಮಾಡಿದೀವಿ, ಅದು ಲೆಕ್ಕ ಇಲ್ಲ. ಪ್ಲಸ್ ಈಗ ಇವರು ಎಂಟು ಸಾವಿರ ಬ್ಯಾಡ್ ಪ್ಯಾಚಸ್ ಮಾಡಿದ್ದಾರೆ, ಗೊತ್ತಾಯ್ತಾ? ಹೀಗಾಗಿ ನಾವು ಈ ಬರೀ ರಸ್ತೆ ಗುಂಡಿಗಳನ್ನ ಎರಡು ಸಾವಿರ ಎರಡೂವರೆ ಸಾವಿರ ಅದು ಲೆಕ್ಕ ಇಲ್ಲ. ಈಗ ಆ ಲೆಕ್ಕದಲ್ಲಿ ನೋಡಿದರೆ ನಾವು ಈಕ್ವಲ್ ಆಗಿ ಹತ್ತು ಸಾವಿರ ಅಷ್ಟು ಮಾಡಿರ್ಬೋದು. ಯಾಕೆಂದ್ರೆ ಮೂರು ಸಾವಿರ ಇದು ಆಯಿತು, ಮೂರು ಸಾವಿರ ಔಟ್ಸೈಡ್ ಮಾಡಿದ್ದೀವಿ, ಪ್ಲಸ್ ಈ ಬ್ಯಾಡ್ ಪ್ಯಾಚಸ್ ಎಂಟು ಸಾವಿರ, ಆ ಥರ ಮಾಡಿದರೆ ಸುಮಾರು ಕೆಲಸ ಆಗಿದೆ. ಈಗ
ಅದ್ರಲ್ಲಿ ಒಟ್ಟಾರೆ ಎಷ್ಟು ಬಾಕಿ ಇದೆ ಅನ್ನೋದು ಸರ್, ಎಷ್ಟು ಗುಂಡಿಗಳು ಬಾಕಿ ಇದೆ ಅನ್ನೋದು ಈಗ ಹೊಸದಾಗೆಲ್ಲ ಹಾಕಿರೋದಲ್ಲ ಸರ್?
ಈಗ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಈಗ ಎರಡು ದಿವಸದಲ್ಲಿ ಎಲ್ಲ ಮುಕ್ತಾಯ ಆಗ್ಲಿಕ್ಕೆ ಇದೆ.
ಓಕೆ ಓಕೆ
ಅದರಲ್ಲಿ ನಮ್ಮ ಪ್ರಕಾರ one thousand three hundred three hundred reject ಆಗ್ತದೆ. ಒಂದು ಸಾವಿರ ಗುಂಡಿಗಳು ಇದೆ, ಎಂಟು ನೂರು ನಾವು ಇವತ್ತು ಮುಗಿಸ್ತೀವಿ, ಎಂಟು ನೂರು ನಾಳೆ ಮುಗಿಸ್ತೀವಿ.
ಓಕೆ
ಸೊ ಬಂದರೂ ಕೂಡ ನಮ್ಮದು ಸಾಮರ್ಥ್ಯ ಎಂಟುನೂರು ಎಂಟುನೂರು ಇರುವುದರಿಂದ ನಾಳೆ ಇನ್ನೂ ಹೆಚ್ಚು ಕಡಿಮೆ ಬಂದರೂ ಸಹ ನಾಳೆದುವರೆಗೂ ಎಲ್ಲ ಕಂಪ್ಲೀಟ್ ಆಗ್ಬೋದು.
ಹಾಂ
ಸೊ ಇವತ್ತು ಯಾವ ಹದಿನೇಳನೇ ತಾರೀಕಿದೆ, ಹದಿನೇಳು ಹದಿನೆಂಟನೇ ತಾರೀಕು ಒಳಗೆ ಎಲ್ಲ ಆಗ್ಬಿಡುತ್ತೆ.
ಮೇಜರ್
ಆಮೇಲೆ ಆಮೇಲೇನು ಕೂಡ ನೋಡಿ, ದಿನನಿತ್ಯ ಗುಂಡಿಗಳು ಬರುತ್ತದೆ, ನೀವು ಆಗಲೂ ಕೂಡ ಒಂದು ಫೋಟೋ ತಗೊಳ್ಬೋದು.
ಓಕೆ
ಬಟ್ ಹೆಚ್ಚು ಕಡಿಮೆ ನಮ್ಮದು ಕೆಲಸ ಮುಕ್ತಾಯ ಆಗ್ಬಿಡುತ್ತದೆ.
ಮೇಜರ್ ರೋಡಲ್ಲೆಲ್ಲ ಮುಕ್ತಾಯ ಇದೆ ಸರ್? ಏನಿಲ್ಲ, ಅದೇ ಒಂದು ಗುಂಡಿನೇ.
ಅದೇ ಮೇಜರ್ ರೋಡ್ಗೆ ಹೇಳ್ತಾ ಇರೋದು. ಈ ಮೇಜರ್ ರೋಡ್ನಲ್ಲಿನೇ ನಾವು ಬ್ಯಾಡ್ ಪ್ಯಾಚಸ್ ಲೆಕ್ಕ ಮಾಡಿದ್ದೀವಿ.
ಓಕೆ
ಯಾಕೆಂದರೆ ಈ ಗುಂಡಿ ಲೆಕ್ಕ ಮಾಡ್ಲಿಕ್ಕೆ ಹೋದಾಗ ನಿಮ್ಗೆ ಗುಂಡಿಗಳು ಸಿಗುವುದಿಲ್ಲ, ಬಟ್ ಪ್ಯಾಚಸ್ ಪ್ಯಾಚಸೇ ಇದೆ.
ಓಕೆ ಹ್ಞೂ
ಅದಕ್ಕೆ ರೋಡ್ನ ಮೇಲೆ ಹೋದಾಗ ಇದು ಕಷ್ಟ ಉಂಟಾಗ್ತಾ ಇದೆ. ಹೀಗಾಗಿ ಒಂಬತ್ತು ಇದು ಮೂವತ್ತೆರಡು ಸಾವಿರ ಎರಡುನೂರು ಚದರ್ ಮೀಟರ್ ಅಷ್ಟು ಹಾಟ್ ಮಿಕ್ಸ್ ನಾವು ಬಳಕೆ ಮಾಡಿದ್ದೀವಿ. ಅದರಲ್ಲಿ ನೆಲ್ ನಾಲ್ಕು ಚದರ್ ಮೀಟರ್ ನೀವು ಲೆಕ್ಕ ಮಾಡಿದ್ರು ಸಹ ಎಂಟು ಸಾವಿರ ಬ್ಯಾಡ್ ಪ್ಯಾಚಸ್ ಕವರ್ ಆಗಿದೆ ಅಂತ ಅರ್ಥ. ಬ್ಯಾಡ್ ಪ್ಯಾಚಸ್ ಜಾಸ್ತಿನೂ ಇರ್ಬೋದು, ನಾಲ್ಕುನೂರು ಮೀಟರ್ ಸ್ಕ್ವೇರ್ ಮೀಟರ್ಗಿಂತ ಹದಿನಾರು ಸ್ಕ್ವೇರ್ ಮೀಟರ್ನೂ ಇರ್ಬೋದು. ಹೀಗಾಗಿ ಹತ್ತು ಒಂದು ಪ್ಯಾಚ್ದು ಒಂದು ಲೆಕ್ಕ ಎಂಟು ಸಾವಿರ.
ಫೈನಲಿ ಇಪ್ಪತ್ತೊಂದನೇ ತಾರೀಕು ಸರಿ.
ಈಗ ಗಡುವು ಇಪ್ಪತ್ತು ಆಗಲಿ ಇಪ್ಪತ್ತೊಂದು ಆಗಲಿ ನಾವು ಎರಡು ಮೂರು ದಿವಸದಲ್ಲಿ ಮುಗಿಸ್ತೀವಿ.
ಓಕೆ ಸರ್, ಈಗ ಟೋಟಲ್ ಆಗಿ ಈಗ ನೀವು ಹೇಳಿದ್ರಿ ಅದು ಕೋಲ್ಡ್ ಮಿಕ್ಸು.
ಖರ್ಚ ಎಷ್ಟಾಗಿರ್ಬೋದು? ಓಕೆ ನೋಡಿ, ಈಗ ಹದಿನೈದು ಲಕ್ಷ ರೂಪಾಯಿ ಪರ್ ವಾರ್ಡ್ಗೆ ನಾವು ಎರಡುನೂರ ಇಪ್ಪತ್ತೈದು ವಾರ್ಡ್ ಇದೆ, ಅದಕ್ಕೆ ನಾವು ಮೂವ ಮೂವತ್ತು ಕೋಟಿ ಇಟ್ಕೊಂಡಿದ್ದೇವೆ.
ಹಾಂ, ಅಲ್ಲ ಈಗ
ಪ್ಲಸ್ ನಮ್ಮ ಆರ್ ಐ ಕಡೆಗೆ ಯಾವಾಗಲೂ ಹತ್ತು ಹದಿನೈದು ಕೋಟಿ ಇದಕ್ಕಾಗಿ ಇರುತ್ತೆ. ನಮ್ಮದು ಇಡೀ ವರ್ಷದ ಬಜೆಟ್ ನಲ್ವತ್ತು ನಲ್ವತ್ತೈದು ಕೋಟಿ ಇದೆ. ಈಗಲೂ ಕೂಡ ನಮಗೆ ಮಾರ್ಚ್ವರೆಗೂ ನೋಡಬೇಕಾಗಿರುತ್ತದೆ. ಈಗ ಇದುವರೆಗೂ ಖರ್ಚಾಗಿರ್ಬೋದು, ಫ್ರಮ್ ಏಪ್ರಿಲಿಂದ ಇದುವರೆಗೂ ಅರೌಂಡ್ ಹತ್ತು ಹದಿನೈದು ಕೋಟಿ ಖರ್ಚಾಗಿರ್ಬೋದು.
ಸರ್, ಈಗ B M R C L ಅವ್ರಿಗೆ ಸರ್ವಿಸ್ ರಸ್ತೆಗಳು ಮಾಡಕ್ಕೆ ಹೇಳಿದ್ರೆ ಎಷ್ಟು ಸರ್ವಿಸ್ ರಸ್ತೆಗಳನ್ನ ಮಾಡಕ್ಕೆ ಹೇಳಿದ್ರ, ಯಾವ್ಯಾವ ಭಾಗದಲ್ಲಿ ಅಂತ ಸರ್? ಅವರಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ಅನ್ನುವಂಥದ್ದು.
ಅದರಲ್ಲಿ ಏನಾಗಿದೆ ಅಂದರೆ, ಹಿಂದೆ ಸರ್ವಿಸ್ ರೋಡ್ ಮತ್ತು ಮೇನ್ ಕ್ಯಾರೇಜ್ವೇ ಎರಡು B M R C L ಮಾಡ್ತಾಯಿದ್ರು.
ಓಕೆ
ಕಳೆದ ಮೂರು ವರ್ಷಗಳಿಂದ B M R C L ಅದಕ್ಕೆ ಸರ್ವಿಸ್ ರೋಡ್ ನಾವು ಮಾಡಲ್ಲ, ನಾವು ಬರೀ ಮೇನ್ ಕ್ಯಾರೇಜ್ವೇ ಮಾಡ್ತೀವಿ ಅಂತ ಒಂದು ನಿಲುವು ತಗೊಂಡ್ರು.
ಹ್ಞೂ
ಅವ್ರದ್ದು ಹಣದು ಏನು ನೋಡಿಕೊಂಡು, ಎಷ್ಟಿತ್ತು ಅವ್ರಿಗೆ ಅವಕಾಶ ಅಷ್ಟು ನೋಡಿಕೊಂಡು, ಆಗ ನಾವು ಎರಡು ವರ್ಷದಿಂದ ನಾನು ಬಂದ ಮೇಲೂ ಕೂಡ ಅದಕ್ಕಿಂತ ಹಿಂದೆನೂ ಕೂಡ ಸರ್ವಿಸ್ ರೋಡ್ಸ್ಗೆ ನಾವೇ ಮಾಡಬೇಕು ಅಂತ ಆಗಿತ್ತು. ಸರ್ವಿಸ್ ರೋಡ್ ನಾವು ಮೇಂಟೈನ್ ಮಾಡ್ತಾ ಇದ್ದಾಗ ಹೈ ಡೆನ್ಸಿಟಿ ಕಾರಿಡಾರ್ ಮತ್ತು ಓ ಆರ್ ಆರ್ನಲ್ಲಿ ತೊಂದರೆ ಉಂಟಾಗಿ ನಾವು ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಒಂದು ಟೆಂಡರ್ ಹಾಕ್ಕೊಂಡು service road plus high density corridor ತಗೋತೀವಿ ಅಂತ ಆಗಿ ಅದಕ್ಕಾಗಿ two forty crores two forty ಕರೋಡ್ಸ್ನಲ್ಲಿ ನಾವು ಮಾಡಿದ್ದೀವಿ. ಆ ಕೆಲಸ ಈಗ ಪ್ರಾರಂಭ ಆಗಿದೆ. ಆದರೂ ಸಹ ಇದರ ಮೇಲೆ ಏನು ಮಾಡಬೇಕು ಅಂತ ಫೈನಲ್ ತೀರ್ಮಾನ ತೆಗೆದುಕೊಳ್ಬೇಕಾಗಿರುತ್ತದೆ. ವೆದರ್ ಎಚ್ ಡಿ ಸಿ ಕಾರಿಡಾರ್ನಲ್ಲಿ ಇರ್ತಕ್ಕಂಥ ಕಾಮಗಾರಿಗಳಿಗೆ ಆಗಿರುವ ಟೆಂಡರನ್ನು ನಿಲ್ಲಿಸಬೇಕು, ಕ್ಯಾನ್ಸಲ್ ಮಾಡಬೇಕು, side road B M R C L ತಗೊಳ್ಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಯವರು ಏನು ನಿರ್ದೇಶನ ಕೊಟ್ಟಿದ್ದಾರೆ. ಅದರ ಮೇಲೆ ಫೈನಲ್ ಡಿಸಿಷನ್ ಆಗ್ಲಿಕ್ಕಿದೆ. ಇದುವರೆಗೂ ನಮ್ಗೆ ಎಲ್ಲೆಲ್ಲಿ ಸೈಡ್ ರೋಡ್ ಇದೆ, ನಾವು ಎಲ್ಲ ಮಾಡ್ತಾನೆ ಇದ್ದೀವಿ. ಈಗ ಸೈಡ್ ರೋಡ್ ಸದ್ಯಕ್ಕೆ ಮೇಂಟೆನೆನ್ಸ್ ನಾವೇ ಮಾಡ್ತಾ ಇದ್ದೀವಿ.
ಸರ್, ಡಬಲ್ ಲೇಯರ್ ಹಾಕಿ ಅಂತ ಸಿ ಎಂ ಹೇಳಿದಂಗಿತ್ತು ಸರ್, ಅದು ಒಂದೇ ಲೇಯರ್ ಬೇಡ.
ಹಾಂ, ಅದು ಏನಿತ್ತು ಅಂದರೆ ಆ ಡೇಟ್ಗೆ ನೋಡಿ, ಸಿ ಎಂ ಸಾಹೇಬರ ಆ, ಪ್ರದಕ್ಷಿಣೆ ಕಾರ್ಯಕ್ರಮದಲ್ಲಿ ರಾತ್ರಿನಲ್ಲಿ ಮಾಡಿದ್ದು ಏನಿತ್ತು, ಅದ್ರ ಮೇಲೆ ಒಂದು ಕೋಟ್ ಇನ್ನು ಕೋಟ್ ಹಾಕಿಬಿಟ್ಟು ಎಜ್ವರೆಗೂ ಮಾಡಿ ಅಂತ ಹೇಳಿದ್ದಾರೆ. ಅದು B M R C L ಮಾಡ್ತಾ ಇದ್ದೀವಿ, ಮಾಡೇ ಮಾಡ್ತಾರೆ ಅದು. Because ಫಸ್ಟ್ ಕೋಟ್ ಆಗಿದೆ, ನೆಕ್ಸ್ಟ್ ಮಾಡ್ತಾರೆ.
sir, ಈಗ ಟನಲ್ದು ಟನಲ್ದು ಎಲ್ಲಿವರೆಗೂ ಬಂತು ಸರ್ ಟನಲ್ದು ಈಗ?
ಟನಲ್ ಮುಂದೆ ಬರೀತಾ ಇದೆ, ಟನಲ್ ಮುಂದುವರಿತಾ
ಸರ್
ಅದೊಂದು ಹೇಳ್ಬಿಡಿ ಸರ್.
ಇದೆ.
ಓಕೆ ಸರ್, ಈಗ
ಸ್ಕೈಡೆಕ್ ಹೇಳಿ ಸರ್.
ಪ್ಲಸ್ ಟನಲ್ಗೆ ನಾವು ಭಾಳ ಭಾಳ ಸೀರಿಯಸ್ ಆಗಿ ನಾವು ಟನಲ್ ಮೇಲೆ ಫುಲ್ ಇದನ್ನು ಮಾಡಿಕೊಂಡು ಅದಕ್ಕೆ ಫಂಡ್ ಟೈಯಿಂಗ್ ಅಪ್ಪು, ಕನ್ಸಲ್ಟೆಂಟು ಇತ್ಯಾದಿ ಇತ್ಯಾದಿ ವ್ಯವಸ್ಥೆ ಮಾಡ್ತಾ ಇದ್ದೇವೆ.
ಸ್ಕೈಡೆಕ್ ಓಕೆ.
ಟನಲ್ ಈ ಇಷ್ಟು ಬೇಗ ಸ್ಟಾರ್ಟ್ ಆಗ್ಬೋದು, ಅಷ್ಟಕ್ಕಾಗಿ ಎಲ್ಲ ನಾವು ಕೆಲಸ ಮಾಡ್ತೀವಿ.
ಸರ್, ಓಕೆ, ಆಯ್ತು. ಈಗ ಕಸ ವಿಲೇವಾರಿ, ಸರಿ ಸರ್ ಸರ್ ಲಾಸ್ಟ್ ಲಾಸ್ಟ್.
ಆಯ್ತು, ಈಗ ನಮಸ್ಕಾರ.